Hanumanthu ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ DBoss ಅವರಿಗೆ ವಿಶಸ್ ಗಳನ್ನ ತಿಳಿಸಿದ್ದಾರೆ. Hanumanthu DBoss ಮನೆನ ತುಂಬಾ ಅಂದ್ರೆ ತುಂಬಾನೇ ಹತ್ತಿರದಿಂದ ಸಹ ನೋಡಿದ್ದಾರೆ. ಯಾಕೆಂದ್ರೆ ಅವರು ಮುಂಚೆನೂ ಕೂಡ DBoss ಬರ್ತ್ಡೇ ಇದ್ದಂತ ಟೈಮ್ ನಲ್ಲಿ ಬಂದು ವಿಶಸ್ ಗಳನ್ನ ತಿಳಿಸಿದ್ರು. ಬಟ್ ಈ ಸತಿ ಅವರು ಬರಕ್ಕಾಗಲ್ಲ. ಯಾಕೆಂದ್ರೆ DBoss ಅವರು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋತಾ ಇಲ್ವಲ್ಲ. ಲಾಸ್ಟ್ ಟೈಮ್ ಎಲ್ಲ DBoss ಅವರನ್ನ ಮೀಟ್ ಆಗಿದ್ರು, ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ರು. ಈ ಸತಿ ಕೂಡ ಅದೇ ರೀತಿ ಅನ್ಕೊಂಡಿದ್ರು. ಬಟ್ ಅದೇ ಈ ಸತಿ DBoss ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿಲ್ಲ. ಸೊ ಹೀಗಾಗಿ ಅಕಸ್ಮಾತ್ ಆಚರಣೆ ಮಾಡ್ಕೊಂಡಿದ್ರೆ ಕಂಪ್ಲೀಟ್ ಜನ ಸಾಗರ ರಾಜರಾಜೇಶ್ವರಿ ನಗರ. ಸೊ ಹಾಗಾಗಿ DBoss ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್ ಅಂತ ಕೂಡ ಬರೆದುಕೊಂಡಿದ್ದಾರೆ Hanumanthu. Hanumantha ಗೆ ಎಲ್ಲಾ ಸ್ಟಾರ್ಗಳು ಅಂದ್ರೆ ಇಷ್ಟ. DBoss ಅವರ ಹಾಡುಗಳು ಅಂದ್ರೆ Hanumantha ಗೆ ತುಂಬಾ ಇಷ್ಟ. ಆಗಾಗ DBoss ಅವರ ಹಾಡುಗಳನ್ನು ಕೂಡ ಕೇಳ್ತಾ ಇರ್ತಾರೆ, ಆಡ್ತಾ ಇರ್ತಾರೆ ಫಂಕ್ಷನ್ ಗಳಲ್ಲಿ. ನಿಮ್ಗೂ ಕೂಡ Hanumanthu ಇಷ್ಟನ? ಸೊ ಅದಕ್ಕೆ Hanumanthu ಅವರು ತುಂಬಾ ಬ್ಯುಸಿ ಆಗಿದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಸಿಗ್ತಾ ಇದೆ, ಸಿನಿಮಾ ಆಫರ್ಸ್ಗಳು ಕೂಡ ಸಿಗ್ತಾ ಇದೆ. DBoss ಅವರ ಒಂದು ಹಾಡುಗಳು ಮತ್ತೆ ಅವರ ಒಂದು ಸಿನಿಮಾಗಳಲ್ಲಿ ಕೆಲಸ ಮಾಡಬೇಕು ಅಂತ DBoss ಅವರ ಒಂದು ಅಭಿಮಾನಿಯಾಗಿ Hanumantha ನಿಗೂ ಕೂಡ ಬಹಳಷ್ಟು ಆಸೆ ಇದೆ. ನಿಮ್ಗೂ ಕೂಡ ಅದು ಇಷ್ಟನಾ? Hanumanthu DBoss ಅವರ ಸಿನಿಮಾಗೆ ಸಾಂಗ್ ಹಾಡು ಆಡ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. Hanumanthu ಇದೇ ರೀತಿ ಮಿಂಚಲಿ ಎಂಬುದೇ ಪ್ರತಿಯೊಬ್ಬರ ಆಸೆ. ಡಿಬಾಸ್ಗೂ ಕೂಡ ಬಿಗ್ ಬಾಸ್ ನಲ್ಲಿ Hanumanthu ವಿನ್ ಆಗಿರುವುದಕ್ಕೆ ಬಹಳಷ್ಟು ಖುಷಿ.